ಮೊದಲನೇದಾಗಿ ಮೀನಾ ಅಂತಕ್ಕಂಥ ಹೆಣ್ಣುಮಗುವನ್ನ ಏನು ಹತ್ಯೆ ಮಾಡಿದ್ದಾರೆ ಅವನು ಪ್ರಕಾಶ್ ಅಂತಕ್ಕಂಥವನು ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ ಪುರುಷ ನಾವ್ಯಾರು ಕೂಡ ಅದನ್ನು ಸಹಿಸ್ಕೊಳ್ಳೋದಕ್ಕೆ ಆಗದಂತ ರೀತಿಯಲ್ಲಿ ಆ ಹೆಣ್ಣು ಮಗುವನ್ನು ಹತ್ಯೆ ಮಾಡಿದ್ದಾನೆ ಅವಳು ಇಲ್ಲಿಂದ ಎರಡು ಮೂರು ಮೂರುವರೆ ಕಿಲೋಮೀಟ್ರು ಶಾಲೆಗೆ ಹೋಗಿ ಕಾಲ್ನಡಿಗೆಯಲ್ಲಿ ಪ್ರತಿನಿತ್ಯ ಹೋಗಿ ಎಸ್ ಎಸ್ ಎಲ್ ಸಿವರೆಗೂ ಓದಿ ಎಸ್ ಎಲ್ ಸಿ ಪಾಸ್ ಮಾಡಿ ಫಲಿತಾಂಶ ಬಂದ ದಿವಸನೇ ಮಾಡಿದ್ದಾನೆ ಇದರ ಹಿನ್ನೆಲೆ ಈಗಾಗಲೇ ನಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಮದುವೆ ಮದುವೆಗೆ ಸಂಬಂಧಪಟ್ಟಂಥ ವಿಷಯ ಹದಿನಾರು ವರ್ಷ ವಯಸ್ಸು ಆಕೆಗೆ ಇವನಿಗೆ ಮೂವತ್ತೆರಡು ವರ್ಷ ವಯಸ್ಸು ಅವರ ತಂದೆ ತಾಯಿಗಳನ್ನ ಒತ್ತಾಯ ಮಾಡಿ ನಾನು ಅವರಿಗೆ ಮದುವೆ ಮಾಡಿಕೊಳ್ತೀನಿ ಹಾಗೆ ಹೇಳಿ ಎಂಗೇಜ್ಮೆಂಟ್ ಕೂಡ ಮಾಡಿಸ್ಕೊಳ್ತಾನೆ ಮಾಡಿಕೊಂಡ ನಂತರ ಯಾವಾಗ ಇಲಾಖೆಯವ್ರಿಗೆ ಗೊತ್ತಾಗ್ತದೆ ಇಲಾಖೆಯವರು ನೀವು ಮದುವೆ ಮಾಡಿಕೊಳ್ಬಾರ್ದು ಹದಿನೆಂಟು ವರ್ಷದ ನಂತರ ಮದುವೆ ಮಾಡಿಕೊಳ್ಳಿ ಅಂತೇಳಿ ಅವ್ರಿಗೇನು ತಿಳಿಸ್ತಾರೆ ಅದಕ್ಕೆ ವಿರುದ್ಧವಾಗಿ ಅವನು ಬಂದು ಒತ್ತಾಯ ಮಾಡಿ ತಂದೆ ತಾಯಿಗಳ ಜೊತೆ ಜಗಳ ಆಡಿಕೊಂಡು ನನಗೆ ಮದುವೆ ಮಾಡಿಕೊಡಲೇಬೇಕು ಹಾಗೆ ಅಂತೇಳಿ ಅವರು ರೆಸಿಸ್ಟ್ ಮಾಡಿದಾಗ ಅವ್ರ ತಾಯಿಗೆ ಹೊಡೆದಿದ್ದಾನೆ ಕೈಗೆ ಏಟು ಬಿದ್ದಿದೆ ಅದಾದಮೇಲೆ ಆ ಮಗುವನ್ನ ಎಳ್ಕೊಂಡು ಹೋಗಿ ಅಲ್ಲಿ ಸ್ವಲ್ಪ ದೂರದಲ್ಲಿ ಅವನಿಗೆ ತಲೆ ಕತ್ತರಿಸಿ ಆ ರುಂಡವನ್ನು ತೆಗೆದುಕೊಂಡು ಹೋಗಿ ಕಾಡಿನಲ್ಲಿ ಬಿಸಾಕಿ ಎಲ್ಲ ಮಾಡಿದ್ದಾನೆ ಇದು ನಿಜಕ್ಕೂ ಕೂಡ ನಾವ್ಯಾರು ಕೂಡ ಮನುಷ್ಯರು ಇದನ್ನು ಒಪ್ಕೊಳ್ಳೋ ಅಂಥ ಕೃತ್ಯ ಅಂತೂ ಅಲ್ಲ ಇದು ಇವಾಗಲೇ ಅವನನ್ನು ಅರೆಸ್ಟ್ ಮಾಡಿದ್ದಾರೆ ಪೊಲೀಸ್ನವರು ಏನು ಪ್ರೊಸೀಜರಲ್ಲಿ ಏನು ಕಾನೂನು ಪ್ರಕಾರ ಅವ್ರ ಮೇಲೆ ಕೇಸ್ ಮಾಡಬೇಕು ಅವನಿಗೆ ಶಿಕ್ಷೆ ಆಗಬೇಕು ಅದೆಲ್ಲವನ್ನು ಕೂಡ ಇಲಾಖೆಯವರು ಮಾಡ್ತಾ ಇದ್ದಾರೆ ಒಂದು ಏನು ನಾವೇನು ಈಗ ಅವಳನ್ನ ವಾಪಸ್ ಕರ್ಕೊಂಡು ಬರೋದಕ್ಕೆ ಆಗೋದಿಲ್ಲ ಆದರೆ ನ್ಯಾಯ ಒದಗಿಸ್ಕೊಡೋದ್ರಲ್ಲಿ ಆ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡೋದ್ರಲ್ಲಿ ಆದಷ್ಟು ಶೀಘ್ರವಾಗಿ ಸರ್ಕಾರ ಕ್ರಮ ತಗೊಳ್ಳುತ್ತೆ ಮತ್ತು ವಿಶೇಷವಾಗಿ ಸ್ಪೆಷಲ್ ಪ್ರಾಸಿಕ್ಯೂಟರ್ಸ್ನ ಅಪಾಯಿಂಟ್ಮೆಂಟ್ ಮಾಡಿ ಅದರ ಜೊತೆಗೆ ಆದಷ್ಟು ಶೀಘ್ರವಾಗಿ ಸ್ಪೆಷಲ್ ಕೋರ್ಟ್ಗಳು ಕೂಡ ಇತ್ತೀಚೆಗೆ ಇಂಥ ಕೃತ್ಯಗಳು ನಡೆದಂಥ ಸಂದರ್ಭದಲ್ಲಿ ಸ್ಪೆಷಲ್ ಕೋರ್ಟ್ಗಳನ್ನು ಕೂಡ ನಾವು ಮಾಡಿದ್ದೇವೆ ಆ ರೀತಿಯಲ್ಲಿ ಈ ಕೇಸ್ನಲ್ಲೂ ಕೂಡ ಆ ರೀತಿ ಮಾಡಿ ಅವನಿಗೆ ಶಿಕ್ಷೆ ಆಗುವಂಥ ರೀತಿಯಲ್ಲಿ ಇಲಾಖೆ ಕೆಲಸ ಮಾಡುತ್ತೆ ಒಟ್ಟಾರೆ ಭಾಳ ನೋವಿನ ಸಂಗತಿ ಆ ಕುಟುಂಬವನ್ನು ನೋಡಿದರೆ ಅವರು ಭಾಳ ಅತ್ಯಂತ ಬಡತನದಲ್ಲಿರ್ತಕ್ಕಂಥವ್ರು ತಾವೇ ನೋಡಿದರೆ ಅವ್ರ ಮನೆಯ ಪರಿಸ್ಥಿತಿ ಹೇಗಿದೆ ಅಂತೇಳಿ ಹಾಗಾಗಿ ಇಂಥವರಿಗೆ ಈ ರೀತಿ ಆಗ್ತಕ್ಕಂಥದ್ದನ್ನು ನಾವ್ಯಾರೂ ಸಹಿಸೋಕ್ಕಾಗೋದಿಲ್ಲ ಭಾಳ ನೋವಿನ ಸಂಗತಿ ಹಾಗಾಗಿ ಇಲಾಖೆ ಸರ್ಕಾರ ಏನೆಲ್ಲ ಕಾನೂನಿನ ಪ್ರಕಾರ ಮಾಡಬೇಕೋ ಅದನ್ನು ಆದಷ್ಟು ಶೀಘ್ರವಾಗಿ ಮಾಡ್ತೇವೆ ಅವಕಾಶ ಇದೆ ಸರ್ ಅವರಿಗೆ ಈಗ ಚುನಾವಣೆ ನೀತಿ ಸಂಹಿತೆ ಇರೋದರಿಂದ ನಾವು ಪರಿಹಾರದ ವಿಚಾರದಲ್ಲಿ ಏನು ಮಾತನಾಡೋದಕ್ಕಾಗೋದಿಲ್ಲ ಫಲಿತಾಂಶ ಬಂದಾದ ನಂತರ ಎಮ್ ಸಿ ಸಿ ಮುಗಿದ ಮೇಲೆ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸುತ್ತೆ ಸರ್ ಇದೊಂದು ಸೆನ್ಸಿಟಿವ್ ಕೇಸ್ ಆಗಿತ್ತು ಅಂದರೆ ಅವಳ ಎಂಗೇಜ್ಮೆಂಟ್ ಆಗುವಾಗ ಅವನು ಒತ್ತಾಯ ಯಾರೂ ಕೂಡ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಬಂದು ಮುಚ್ಚಳಿಕೆ ಬರ್ಸ್ಕೊಂಡು ಮಾಡಿದ್ದಾರೆ ಎಲ್ಲೋ ಒಂದು ಆ ಬಾಲಕಿಯ ಹತ್ಯೆಗೆ ಅಧಿಕಾರಿಗಳೇ ಕಾರಣರಾದ್ರ ಅಂತ ಅದೆಲ್ಲ ತನಿಖೆ ಮಾಡುವಾಗ ಗೊತ್ತಾಗ್ತದೆ ತನಿಖೆ ಮಾಡ್ತಾರಲ್ಲ ಅದನ್ನು ನಾನು ಪ್ರಿಯೆಂಟ್ ಮಾಡೋಕ್ಕೆ ಹೋಗೋದಿಲ್ಲ ತನಿಖೆಯಲ್ಲಿ ಏನು ಬರುತ್ತೆ ಅದನ್ನು ನೋಡಿಕೊಂಡು ಆನಂತರ ತೀರ್ಮಾ ಇದೆ ಅದೆಲ್ಲ ಅದು ತನಿಖೆ ಮಾಡುವಾಗ ಅದೆಲ್ಲ ಬರುತ್ತಲ್ಲ ಸರಿ ಅದನ್ನು ಒಂದು ವೇಳೆ ಅಧಿಕಾರಿಗಳು ಯಾವ ರೀತಿ ಹೇಳಿದ್ದಾರೆ ಯಾವ ರೀತಿ ತಿಳಿಸಿದ್ದಾರೆ ಅದೆಲ್ಲವನ್ನು ಕೂಡ ತನಿಖೆ ಮಾಡುವಾಗ ಮಾಡ್ತಾರೆ ಹುಬ್ಬಳ್ಳಿಯಲ್ಲಿ ಎರಡಾಯಿತು ಇಲ್ಲಿ ಒಂದಾಯಿತು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ ಎಲ್ಲ ಜನ ಕಾನೂನನ್ನು ಕೈಗೆತ್ತಿಕೊಂಡಾಗ ಅಥವಾ ಇಂಥ ಇದು ಅಂತ ನಾವು ಅಂದ್ಕೊಳ್ಳೋದಕ್ಕೂ ಕಷ್ಟ ಆಗ್ತದೆ ಅವರು ಇಮಿಡಿಯೆಟ್ ರಿಯಾಕ್ಟ್ ಮಾಡಿರೋದಾನೆ ಅಂತ ಅಂತ ಆ ಮೋಟಿವ್ ಏನಂತ ಗೊತ್ತಾಗೋದಿಲ್ಲಲ್ಲ ಮದುವೆ ಒಂದೇ ವಿಚಾರ ಅಂತ ನಾವು ಅಂದ್ಕೊಂಡಿದ್ದೇವೆ ಅದನ್ನು ತನಿಖೆ ಆದಮೇಲೆ ಏನು ಬರುತ್ತೆ ನೋಡೋಣ ಸರ್ ಹುಬ್ಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನೇ

ನಿರ್ಲಕ್ಷ್ಯ ಆತನನ್ನು ಅರೆಸ್ಟ್ ಮಾಡುವಂತ ಕೆಲಸ ಮಾಡಬೇಕಿತ್ತು ಏನಕ್ಕೆ ಅಂತಂದ್ರೆ ಒತ್ತಾಯ ಮಾಡಿದ್ದ ಅನ್ನೋ ವಿಚಾರ ನೀನೇ ಕೂಡ ಹೇಳಿದಿರ ಅವನು ಒತ್ತಾಯ ಮಾಡಿದ್ದಾನೆ ಅಂತಂದ್ರೆ ಆ ಹುಡುಗಿನ ರೆಸ್ಕ್ಯೂ ಮಾಡೋದಾಗಬೇಕಿತ್ತು ಜೊತೆಗೆ ಆತನನ್ನ ಅರೆಸ್ಟ್ ಮಾಡೋ ಕೆಲಸ ಆಗಬೇಕಿತ್ತು ಇದು ಪ್ರಾಥಮಿಕವಾಗಿ ಆಗಿಲ್ಲ ಅಲ್ಲೇ ಫಾಲ್ಟ್ ಆಗಿದೆ ನಾನು ಹೇಳೋದು ತನಿಖೆ ಆಗೋವರೆಗೂ ಕೂಡ ನಾವು ಯಾರು ಹೇಳಿಕೆಗಳನ್ನ ಕೊಡೋದಿಲ್ಲ ಯಾವ ಹೇಳಿಕೆ ಕೊಟ್ಟರು ಕೂಡ ಅದು ತನಿಖೆಗೆ ತೊಂದರೆ ಆಗಬಾರ್ದು ಹಾಗಾಗಿ ನಾನು ಹೇಳಿದೆ ಈಗ ನೀವು ಹೇಳಿದ್ರಲ್ಲ ನೀವು ಹೇಳಿದ್ರಿ ಅಂತ ಆ ರೀತಿ ಟ್ವಿಸ್ಟ್ ಮಾಡಿ ಟರ್ನ್ ಮಾಡಿ ಸ್ಟೇಟ್ಮೆಂಟ್ಗಳನ್ನ ಮಾಡೋದು ಅನಗತ್ಯ ಹಾಗಾಗಿ ಅದಕ್ಕೋಸ್ಕರನೇ ನಾವು ಯಾರು ಇಂಥ ಹೇಳಿಕೆಗಳನ್ನು ಕೂಡ ಕೊಡೋದಿಲ್ಲ ತನಿಖೆ ಆದಮೇಲೆ ಏನು ವರದಿಯಲ್ಲಿ ಬರುತ್ತೆ ಅದರ ಪ್ರಕಾರ ಕಾನೂನಿನ ಕ್ರಮ ತೊಗೊಳ್ತೀವಿ ಸರ್ ಬಾ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ ಯಾವುದೇ ಕಾರಣಕ್ಕೂ ಕೂಡ ಅಧಿಕಾರಿಗಳ ಮೇಲೆ ಸೊ ಗೃಹ ಸಚಿವರಿಗಾಗಲಿ ಅಥವಾ ಸಿ ಎಮ್ ಅವ್ರಿಗಾಗಲಿ ಒಂದು ಹಿಡಿತ ಇಲ್ಲ ಅನ್ನಂತ ಹೇಳಿ ಗಂಭೀರವಾಗಿ ಇವತ್ತು ಜಗದೀಶ್ ಶೆಟ್ಟರ್ ಅವರು ಆರೋಪವನ್ನು ಮಾಡ ಅವ್ರ ಕಾಲದ ಸ್ಟ್ಯಾಟಿಸ್ಟಿಕ್ಸ್ ತೆಗೆದು ತೋರಿಸಿದ್ರೆ ಗೊತ್ತಾಗ್ತದೆ ಅವರಿಗೆ ಅವ್ರ ಕಾಲದಲ್ಲಿ ಎಷ್ಟು ಮರ್ಡರ್ ಆಗಿತ್ತು ಎಷ್ಟು ರೇಪ್ಗಳಾಗಿತ್ತು ಕ್ರಿಮಿನಲ್ ಆಕ್ಟಿವಿಟಿ ಏನೇನಿತ್ತು ಅಂತ ಅವ್ರ ಕಾಲದಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾರಲ್ಲ ಆ ಸಂದರ್ಭದಲ್ಲಿ ತೆಗೆದು ತೋರಿಸ್ತೇನೆ ಅವಾಗ ಗೊತ್ತಾಗುತ್ತೆ ಅವ್ರಿಗೆ ಏನಾಗಿದೆ ಹೇಳಿ ಅವಾಗ ಅರ್ಥ ಆಗುತ್ತೆ ಬಟ್ ಇಂಥ ಪ್ರಕರಣಗಳನ್ನು ಭಾಳ ಲಘುವಾಗಿ ತಗೊಳ್ತಾರೆ ಅಂತ ಹೇಳ್ತಾರೆ ಅವರು ಹೇಳಿದ್ದಕ್ಕೆಲ್ಲ ನಾವು ಉತ್ತರ ಕೊಡೋಕ್ಕಾಗುತ್ತೇನೆ ರೀ ಸರ್ ವಿಶೇಷ ನ್ಯಾಯಾಲಯ ಏನಂದ್ರೆ ಅವರಿಂದ ನಾವು ಸರ್ಟಿಫಿಕೇಟ್ ತಗೊಳ್ಬೇಕಾ ನಾವು ಸರ್ಟಿಫಿಕೇಟ್ ಜನಗಳ ಮುಂದೆ ತಗೋಬೇಕು ಜನ ಸರ್ಟಿಫಿಕೇಟ್ ಕೊಡ್ತಾರೆ ನಮ್ಮ ಸರ್ಕಾರಕ್ಕೆ ಅವರೆಲ್ಲ ಕೊಡೋರು ಸರ್ಟಿಫಿಕೇಟ್ ಸರ್ ಮೇ ನಾಲ್ಕು ಮತ್ತೆ ಐದಕ್ಕೆ ಸೋಮವಾರಪೇಟೆಯಲ್ಲಿ ಇದೇ ರೀತಿ ಒಂದು ಪ್ರಕರಣ ಆಗಿರುತ್ತೆ ಒಂದು ಮದುವೆಗೆ ಬಂದಾಗ ವರದಕ್ಷಣೆ ವಿಚಾರ ಆಗಿರ್ಬೋದು ಒಂದು ಸ್ವೀಟ್ ವಿಚಾರಕ್ಕೆ ಆ ಹುಡುಗಿ ಮದುವೆನೇ ನಿಂತೋಗಿರುತ್ತೆ ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು ಪೊಲೀಸರು ಎಫ್ಐಆರ್ ಆಗಿದೆ ಮುಂದೆ ಆಕ್ಷನ್ ತಗೊಳ್ತೀವಿ ಅಂತ ಹೇಳಿದಾರೆ ಅವತ್ತು ಇದುವರೆಗೂ ಆಕ್ಷನ್ ಆಗಿಲ್ಲ ಇದು ಆ ಕುಟುಂಬದ ಕಾರಣ ಆಗಿದೆ ತಗೊಳ್ತಾರೆ ಆಕ್ಷನ್ ತಗೊಳ್ ತಗೊಳ್ಳೇಬೇಕು ಅವ್ರು ತಗೊಂಡೇ ತಗೊಳ್ತಾರೆ ಅದಕ್ಕೆ ಅವ್ರದ್ದೇ ಆದಂತ ರೀತಿ ನೀತಿಗಳು ಇರ್ತವೆ ತಗೊಳ್ತಾರೆ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ